ಜನವರಿ ತಿಂಗಳಲ್ಲಿ ಅನೇಕ ಗ್ರಹಗಳ ಚಲನೆ ಬದಲಾಗುತ್ತೆ. ಇದು 12 ರಾಶಿಚಕ್ರ ಚಿಹ್ನೆಗಳ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತೆ. ಮಂಗಳನು ಸೂರ್ಯ, ಶುಕ್ರ, ಬುಧನೊಂದಿಗೆ ಸಂಚರಿಸಲಿದ್ದಾನೆ. ಇದರಿಂದಾಗಿ ಕೆಲವು ರಾಶಿಯವರ ಅದೃಷ್ಟ ಕುಲಾಯಿಸುತ್ತೆ, ಅದೃಷ್ಟದ ಬಾಗಿಲು ತೆರೆಯುತ್ತೆ. ಆ ಅದೃಷ್ಟದ ರಾಶಿಗಳ ಬಗ್ಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನಿಮ್ಮ ರಾಶಿಯು ಕೂಡ ಈ ಅದೃಷ್ಟದ ರಾಶಿಯಲ್ಲಿ ಒಂದಾಗಿದೆಯಾ ಅನ್ನೋದನ್ನ ಸಂಪೂರ್ಣವಾಗಿ ಈ ವಿಡಿಯೋ ನೋಡಿ ತಿಳ್ಕೊಳ್ಳಿ. ಗ್ರಹಗಳ ಚಲನೆಯ ಪ್ರಕಾರ 2024ರ ಮೊದಲ ತಿಂಗಳು ವಿಶೇಷವಾಗಿರುತ್ತೆ. ಈ ಜನವರಿ ತಿಂಗಳು, ಜನವರಿ ತಿಂಗಳಲ್ಲಿ ಅನೇಕ ಗ್ರಹಗಳು ಏನು ಸಂಚರಿಸ್ತವೆ. ಇದು 12 ರಾಶಿ ಚಿಹ್ನೆಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಸೂರ್ಯ, ಶುಕ್ರ, ಬುಧ ಸೇರಿದಂತೆ ಮಂಗಳ ಗ್ರಹವು ತಮ್ಮ ಚಲನೆಯನ್ನ ಬದಲಾಯಿಸ್ತಾರೆ ಈ ಒಂದು ಜನವರಿ ತಿಂಗಳಲ್ಲಿ. ಈ 4 ದೊಡ್ಡ ಗ್ರಹಗಳು ತಮ್ಮ ಚಲನೆಯನ್ನು ಬದಲಾಯಿಸೋದ್ರಿಂದ ಕೆಲವು ರಾಶಿಯವರಿಗೆ ಸಕಾರಾತ್ಮಕ ಫಲಿತಾಂಶಗಳು ಲಭಿಸುತ್ತೆ. ಆದ್ದರಿಂದ ಜನವರಿ ತಿಂಗಳಲ್ಲಿ ಸೂರ್ಯ, ಶುಕ್ರ, ಮಂಗಳ ಮತ್ತು ಬುಧ ಯಾವ ರಾಶಿಯವರ ಜೀವನವನ್ನ ಬದಲಾಯಿಸಲಿದ್ದಾರೆ ಮತ್ತೆ ಯಾರಿಗೆ ಅದೃಷ್ಟದ ಬಾಗಿಲು ತೆರೆಯಲಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಮೇಷರಾಶಿ ನೋಡಿ. 2024ರ ಜನವರಿ ತಿಂಗಳು ಮೇಷರಾಶಿ ಜನರಿಗೆ ಅತ್ಯಂತ ಪ್ರಯೋಜನಕಾರಿಯಾಗಿರುತ್ತೆ. ನೀವು ಯಾವುದೇ ಕೆಲಸ ಕೈ ಹಾಕಿದ್ರೂ ಅದರಲ್ಲಿ ಯಶಸ್ಸನ್ನ ಕಾಣ್ತೀರಿ. ನಿಮ್ಮ ಆದಾಯ ಹೆಚ್ಚಾಗತ್ತೆ. ನೀವು ಅನೇಕ ಹೊಸ ಮೂಲಗಳನ್ನು ಗಳಿಸ್ತೀರಿ. ಹೊಸ ಆದಾಯದ ಮೂಲಗಳನ್ನು ನೀವಾಗಿ ರೂಪಿಸ್ಕೊಳ್ತೀರಿ. ಬೇರೆ ಬೇರೆ ಕಡೆಯಿಂದ ಆದಾಯ ಬರುವ ಹಾಗೆ ಮಾಡ್ಕೊಳ್ತೀರಿ. ಈ ಜನವರಿ ತಿಂಗಳು ಮೇಷರಾಶಿಯವರಿಗೆ ನೀವು ಎಲ್ಲದರಲ್ಲೂ ಕೂಡ ಯಾವುದೇ ಕೆಲಸ ಕೈ ಹಾಕಿ ಅದರಲ್ಲಿ ಯಶಸ್ಸಿರುತ್ತೆ. ಅದರಲ್ಲಿ ನೀವು ಪ್ರಗತಿಯನ್ನು ಹೊಂದ್ತೀರಿ. ನೀವು ವೃತ್ತಿ ಜೀವನದಲ್ಲಿ ಕೆಲವು ಹೊಸ ಜವಾಬ್ದಾರಿಗಳನ್ನ ಕೂಡ ಪಡೆಯುವ ಸಾಧ್ಯತೆ ಮೇಷರಾಶಿಯವರಿಗೆ ಜನವರಿ ತಿಂಗಳಲ್ಲಿರುತ್ತೆ. ಹಾಗೆ ನೀವು ನಿಮ್ಮ ಸಂಗಾತಿ ಅಥವಾ ಪ್ರೇಮಿಯೊಂದಿಗೆ ಸಾಕಷ್ಟು ಉತ್ತಮ ಸಮಯವನ್ನು ಕಳೀತೀರಿ. ಒಂದೇ ಪ್ರೀತಿ ಮಾಡ್ತಾ ಇದ್ರೆ ಪ್ರೇಮಿ ಇರಬಹುದು, ಅಥವಾ ಮದುವೆ ಆಗಿದ್ರೆ ಸಂಗಾತಿ ಇರಬಹುದು. ಜೊತೆಗೆ ನಿಮ್ಮ ಸಂಗಾತಿ ಜೊತೆಗೆ ಒಟ್ಟಾರೆ ಒಳ್ಳೆ ಸಮಯನ ಕಳೆಯೋದಕ್ಕೆ ನಿಮಗೆ ಅವಕಾಶ ಸಿಗುತ್ತೆ. ಇಷ್ಟು ದಿವಸ ಬಹಳ ಬ್ಯುಸಿ ಇದ್ದೆ, ಬೇರೆ ಬೇರೆ ಕೆಲಸಗಳಿತ್ತು, ಸಮಯ ಸಿಗ್ತಾ ಇರಲಿಲ್ಲ ಅಂತ ಇರಬಹುದು. ಆದರೆ ಈಗ ಆ ಟೈಮು ಸಿಗತ್ತೆ. ಜೊತೆಗೆ ನಿಮಗೆ ದೊಡ್ಡ ದೊಡ್ಡ ಜವಾಬ್ದಾರಿಗಳು ಕೂಡ, ಅಂದರೆ ನಿಮ್ಮ ವೃತ್ತಿಯಲ್ಲಿ, ನಿಮ್ಮ ಕೆಲಸದಲ್ಲಿ ಇಲ್ಲಿಯವರೆಗೆ ಆರಾಮಾಗಿದ್ರಿ ಅಥವಾ ಯಾವುದೇ ಜವಾಬ್ದಾರಿಯನ್ನು ತೆಗೆದುಕೊಳ್ತಾ ಇರಲಿಲ್ಲ ಅಂತಿದ್ರೆ ಈಗ ಬಹಳ ದೊಡ್ಡ ದೊಡ್ಡ ಜವಾಬ್ದಾರಿ ತೆಗೆದುಕೊಳ್ಳುವಂಥ ಸ್ಥಾನವನ್ನು ಕೂಡ ಮೇಷರಾಶಿಯವರು ಪಡೆದುಕೊಳ್ತಾರೆ. ಇನ್ನು ಕನ್ಯಾ ರಾಶಿ. 2024ರ ಮೊದಲ ತಿಂಗಳು ಅಂದರೆ ಜನವರಿ ತಿಂಗಳು ಕನ್ಯಾ ರಾಶಿಯ ಜನರಿಗೆ ಬಹಳ ಲಾಭದಾಯಕವಾದಂತಹ ತಿಂಗಳು. ಗ್ರಹಗಳು ತಮ್ಮ ಸ್ಥಾನವನ್ನು ಬದಲಾಯಿಸೋದ್ರಿಂದ ಈ ದೊಡ್ಡ ಗ್ರಹಗಳು ಕೂಡ ಯಾವುದು ಸೂರ್ಯ, ಶುಕ್ರ, ಬುಧ, ಮಂಗಳ, ಈ 4 ಕೂಡ ದೊಡ್ಡ ಗ್ರಹಗಳೇ. ಈ 4 ಗ್ರಹಗಳು ಕೂಡ ಈ ಜನವರಿ ತಿಂಗಳಿನಲ್ಲಿ ಸ್ಥಾನ ಬದಲಾವಣೆ ಮಾಡೋದ್ರಿಂದ ಈ ಕನ್ಯಾ ರಾಶಿಯವರಿಗೆ ಜನರ ಮನಸ್ಸು ಧಾರ್ಮಿಕ ಕಾರ್ಯಗಳಲ್ಲಿ ಹೆಚ್ಚು ತೊಡಗಿಕೊಳ್ಳುತ್ತೆ. ನಿಮ್ಮ ಆರ್ಥಿಕ ಸ್ಥಿತಿ ಪರಿಸ್ಥಿತಿ ಅನ್ನುವಂಥದ್ದು ಸ್ಥಿರವಾಗಿರುತ್ತೆ, ಏನು ಚೇಂಜಸ್ ಆಗೋದಿಲ್ಲ. ಆದರೆ ನೀವು ಧಾರ್ಮಿಕ ಕಾರ್ಯ ಅಥವಾ ಧಾರ್ಮಿಕ ವಿಚಾರದಲ್ಲಿ ನೀವು ಹೆಚ್ಚಿನ ಆಸಕ್ತಿ ಹೊಂದ್ತೀರಿ. ಅಂದರೆ ದೇವಸ್ಥಾನಗಳಿಗೆ ಹೋಗೋದು, ಪೂಜೆ ಪುನಸ್ಕಾರ ಮಾಡೋದು, ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಕೊಡೋದು, ಧಾರ್ಮಿಕ ಕಾರ್ಯಕ್ರಮಗಳನ್ನು ಪಾಲ್ಗೊಳ್ಳೋದಂಥದ್ದು, ಇಂಥದ್ದೆಲ್ಲ ನೀವು ಹೆಚ್ಚಾಗಿ ಮಾಡ್ತೀರಿ ಕನ್ಯಾ ರಾಶಿಯವರು ಈ ತಿಂಗಳಲ್ಲಿ. ಜೊತೆಗೆ ಆರ್ಥಿಕ ಪರಿಸ್ಥಿತಿಯು, ಹಣಕಾಸಿನ ಸ್ಥಿತಿ ಸ್ಥಿರವಾಗಿರುತ್ತೆ, ನಿಮಗೆ ಏನು ಹೆಚ್ಚು ಕಮ್ಮಿ ಆಗೋದಿಲ್ಲ, ಹೇಗಿದೆ ಹಾಗೆ ಇರುತ್ತೆ. ವೆಚ್ಚದ ಮೇಲೆ ಸ್ವಲ್ಪ ನೀವು ಹಿಡಿತವನ್ನು ಸಾಧಿಸಬೇಕಾಗತ್ತೆ. ಅಂದರೆ ಖರ್ಚಿನ ವಿಚಾರದಲ್ಲಿ ಸ್ವಲ್ಪ ಆಲೋಚನೆ ಮಾಡ್ಕೋಬೇಕಾಗತ್ತೆ ಕನ್ಯರಾಶಿಯವರು. ಇಲ್ಲಾಂದ್ರೆ ನೀವು ಆರ್ಥಿಕ ಸಂಕಷ್ಟ ಎದುರಿಸಬೇಕಾಗತ್ತೆ. ಹಾಗಾಗಿ ಖರ್ಚಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಇರಲಿ. ಪ್ರೇಮ ಜೀವನ ರೊಮ್ಯಾಂಟಿಕ್ ಆಗಿರುತ್ತೆ ಕನ್ಯರಾಶಿಯವರದ್ದು. ಕಷ್ಟದ ಸಮಯದಲ್ಲಿ ನಿಮ್ಮ ಕುಟುಂಬದವರ ಬೆಂಬಲವನ್ನ ನೀವು ಪಡಿತೀರಿ. ಏನಪ್ಪ ಇದು ಬಹಳ ಕಷ್ಟ ಬಂತು ಯಾರೂ ಇಲ್ಲ ಅನ್ನೋಂಗಿಲ್ಲ, ಕುಟುಂಬದವರು ನಿಮ್ಮ ಬೆನ್ನಿಗೆ ನಿಲ್ತಾರೆ, ನಿಮ್ಮ ಜೊತೆಗೆ ನಿಲ್ತಾರೆ. ಇನ್ನು ಮಕರ ರಾಶಿ ನೋಡಿ, ಮಕರ ರಾಶಿಯವರಿಗೆ 2024ರ ಜನವರಿ ತಿಂಗಳು ಮಕರ ರಾಶಿಯವರಿಗೆ ಶುಭ ಫಲಗಳನ್ನ ಉಂಟು ಮಾಡಲಿದೆ. ಈ ತಿಂಗಳು ನೀವು ತುಂಬಾ ಸಕಾರಾತ್ಮಕ ಭಾವನೆಯನ್ನು ಹೊಂದಿರ್ತೀರಿ. ಯಾವುದೇ ವಿಚಾರದಲ್ಲಿ ನೋಡಿ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರಿ, ಪಾಸಿಟಿವ್ ಆಗಿ ಕೆಲಸ ಮಾಡ್ತೀರಿ ಎಲ್ಲವೂ ಕೂಡ. ಅದು ನಿಮ್ಮನ್ನ ಇನ್ನೊಂದು ಹೆಜ್ಜೆ ಮುಂದೆ ತೆಗೆದುಕೊಂಡು ಹೋಗುತ್ತೆ ಮಕರ ರಾಶಿಯವರನ್ನ. ನೀವು ಪ್ರತಿಯೊಂದು ಕೆಲಸದಲ್ಲೂ ಕೂಡ ಉತ್ಸಾಹದಿಂದ ಭಾಗವಹಿಸ್ತೀರಿ, ಯಾವುದೇ ನಿರುತ್ಸಾಹ ಇರೋದಿಲ್ಲ, ಬೇಸರ ಇರೋದಿಲ್ಲ. ನೀವು ಉತ್ಸಾಹದಿಂದ ಈ ಒಂದು ಕೆಲಸದಲ್ಲಿ ಯಾವುದೇ ಕೆಲಸ ಇದ್ರೂ ಕೂಡ ಅದರಲ್ಲಿ ಪಾಲ್ಗೊಳ್ತೀರಿ. ನೀವು ಧಾರ್ಮಿಕ ಚಟುವಟಿಕೆಯಲ್ಲಿ ಆಸಕ್ತಿಯನ್ನು ಹೊಂದ್ತೀರಿ. ಪೂಜೆ ಪುನಸ್ಕಾರ, ದೇವಸ್ಥಾನಗಳಿಗೆ ಹೋಗುವಂಥದ್ದು ಇದೆಲ್ಲ ಜಾಸ್ತಿ ಇರುತ್ತೆ. ಹಾಗೆ ಆರೋಗ್ಯ ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ, ಉತ್ತಮವಾಗಿರುತ್ತೆ ಈ ತಿಂಗಳಲ್ಲಿ ಮಕರ ರಾಶಿಯವರಿಗೆ. ಸಣ್ಣ ಪುಟ್ಟದ್ದು ಕೋಲ್ಡು, ಶೀತ ಇಂಥವೆಲ್ಲ ಇದ್ದೇ ಇರುತ್ತೆ. ಅದನ್ನು ಬಿಟ್ಟರೆ ನಿಮಗೆ ಬೇರೆ ಏನು ಸಮಸ್ಯೆ ಆಗೋದಿಲ್ಲ. ಅಂದರೆ ಬಟ್ ಆರೋಗ್ಯದ ಸ್ಥಿತಿಯಲ್ಲಿ ದೊಡ್ಡ ಗಂಡಾಂತರ ಅಂತ ಏನೂ ಇಲ್ಲ. ಜೊತೆಗೆ ನೀವು ಮಕ್ಕಳೊಂದಿಗೆ ಉತ್ತಮ ಸಮಯ ಕಳೀತೀರಿ. ಬಹಳ ಟೈಮ್ ಮಕ್ಕಳಿಗೆ ಟೈಮ್ ಕೊಡೋದಕ್ಕಾಗೋದಿಲ್ಲ. ಆದರೆ ಈಗ ಜನವರಿ ಟೈಮ್ ಏನಿದೆಯಲ್ಲ ನಿಮಗೆ, ಈ ದೊಡ್ಡ ದೊಡ್ಡ ಗ್ರಹಗಳ ಬದಲಾವಣೆಯಿಂದಾಗಿ ನೀವು ಮಕ್ಕಳಿಗೂ ಕೂಡ ಟೈಮ್ ಕೊಡುವಷ್ಟು ನಿಮಗೆ ಸಮಯ ಸಿಗತ್ತೆ. ಬಹಳ ಒಳ್ಳೆ ಒಂದು ತಿಂಗಳಿದು. ಮೂರು ರಾಶಿಯವರೆಗೂ, ಮೇಷರಾಶಿ, ಕನ್ಯಾ ರಾಶಿ, ಮಕರ ರಾಶಿ, ಮೂರು ರಾಶಿಯವರೆಗೂ ಕೂಡ ಮುಟ್ಟಿದ್ದೆಲ್ಲ ಬಂಗಾರ ಆಗುವಂಥ, ಮುಟ್ಟಿದ್ದೆಲ್ಲ ಚಿನ್ನ ಆಗುವಂತಹ ತಿಂಗಳಿದು. ಇನ್ನಷ್ಟು ವಿಡಿಯೋಗಳಿಗಾಗಿ Media18 Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.